ನಮ್ಮ ಶಾಸಕರು ಮಂತರ್ಗೌಡರು ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತಲೂ ಕೂಡ ಹೇಳಿದ್ದಾರೆ. ಮತ್ತು ಈ ಕಾರ್ಯಕ್ರಮದಲ್ಲಿ ದಿವಂಗತ ನಮ್ಮ ತಂದೆಯವರದು ಆರ್ ಗುಂಡೂರಾಯರದು ಮತ್ತು ದಿವಂಗತ ವೀರೇಂದ್ರ ಪಾಟೀಲ್ ಅವರ ಸ್ಮರಣೆ ಮಾಡ್ತಕ್ಕಂಥ
ವೀರೇಂದ್ರ ಪಾಟೀಲ್.
Logo Shiva.
ಕೆಲವು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಆದ್ದರಿಂದ ನಾನು ಮಂಗಳೂರಿಂದ ಇಲ್ಲಿಗೆ ಬಂದು ಈಗ ಇಲ್ಲಿಂದ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ಆ ಕಾರಣದಿಂದ ಇವತ್ತು ಕುಶಾಲನಗರಕ್ಕೆ ಬಂದಿದ್ದೀನಿ.
Okay
ಬೇರೆ
sir, MIS ಪುಂಡ್ರ ಹಾವಳಿ ಇತ್ತೀಚೆಗೆ ಜಾಸ್ತಿ ಆಗ್ತಿದೆ. ಪುಂಡ್ರ ಹಾವಳಿ MIS
MES.
ಓ, ಬೆಳಗಾವಿ
ಬೆಳಗಾವಿಲಿ ಕೂಡ ಸಾಕಷ್ಟು ಹೆಚ್ಚಾಗ್ತಿದೆ. ಇವತ್ತು ಕೂಡ ಕೆಲವರು ಕನ್ನಡಿಗರನ್ನ ಅರೆಸ್ಟ್ ಮಾಡಿದ್ದಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಾ ಅಂತ?
ನೋಡಿ, ಈಗ ಆ ವಿಚಾರದಲ್ಲಿ ಕಾನೂನಿನ ಕ್ರಮಗಳನ್ನು ಯಾರೇ ಕಾನೂನಿನ ವಿರುದ್ಧ ಚಟುವಟಿಕೆ ಮಾಡಿದಾಗ ಕ್ರಮ ತಗೊಳ್ಳೇಬೇಕಾಗ್ತದೆ. ಮತ್ತು ಅದರಲ್ಲೂ ಕೂಡ ಈ ರೀತಿಯಾಗಿ ಅನಾವಶ್ಯಕವಾಗಿ ಭಾಷೆಯ ಹೆಸರಿನಲ್ಲಿ ರಾಜಕಾರಣ ಮಾಡ್ತಕ್ಕಂಥದ್ದು ಅದು ಒಪ್ಪುವಂಥದ್ದು ಅಲ್ಲ. ಅದರಲ್ಲೂ ಕೂಡ ಒಂದು ವೈಷಮ್ಯವನ್ನು ಹೆಚ್ಚು ಮಾಡೋದು ಮತ್ತು ನಿಂದಿಸುವಂಥ ಕೆಲಸ ಏನು ಅಲ್ಲಿ ಒಂದು ಘಟನೆ ಆಯಿತು, ಅದು ಖಂಡಿತವಾಗಿ ಯಾರೂ ಕೂಡ ಸಹಿಸ್ಕೊಳ್ಳೋಕೆ ಕೂಡ ಆಗಲ್ಲ. ಆದರೂ ನಾವೆಲ್ಲರೂ ಸ್ವಲ್ಪ ಸಹನೆಯಿಂದಲೇ ಇರಬೇಕಾಗ್ತದೆ. ಮತ್ತು ಇಂಥ ಕೆಲವು ಯಾರು, ಯಾಕಂದರೆ 90% ಜನ ಯಾರೂ ಇದನ್ನು ಬಯಸೋದಿಲ್ಲ. ಯಾರೋ ಕೆಲವು ಜನ ಇರ್ತಾರೆ ಕಿಡಿಗೇಡಿಗಳು, ಅವರು ಈ ಥರ ಒಂದು ಅಪರಾಧ ಮಾಡಿದಾಗ ನಾವು ಸ್ವಲ್ಪ ಅದನ್ನು ಜವಾಬ್ದಾರಿಯುತವಾಗಿ ನಡ್ಕೊಂಡು ಅದು ಮುಂದೆ ಆಗದೇ ಇರತಕ್ಕಂಥ ರೀತಿ ನೋಡಿಕೊಂಡು ಯಾರು ತಪ್ಪು ಮಾಡಿದ್ರೆ ಅವ್ರ ಮೇಲೆ ಕ್ರಮ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ.
ಸರ್, ಈಗ
ಸರ್, ಕೊಡಗು ಜಿಲ್ಲೆಯಲ್ಲಿ ನಮ್ಮ ಶಾಸಕ ಪ್ರಯತ್ನದಿಂದ MRI centre ಬಂದಿದೆ.
ಓಕೆ.
ಆದರೆ ಟೆಕ್ನಿಷಿಯನ್ ಕೊರತೆಯಿಂದಾಗಿ ಅದು ಜನಸಾಮಾನ್ಯರಿಗೆ ಸುಲಭವಾಗಿ ಸಿಗ್ತಾ ಇಲ್ಲ. ಸರ್ಕಾರದಿಂದ ಏನೋ ಕ್ರಮಗಳಾಗ್ಬೋದು ಅಂತ.
ನೋಡೋಣ, ನಾನು ಮಾತಾಡ್ತೀನಿ. ಯಾಕಂದರೆ ಮೆಡಿಕಲ್ ಎಜುಕೇಷನ್ ಅವ್ರ ಹತ್ರ ಮಾತಾಡ್ತೀನಿ, ಅವ್ರು ಅದನ್ನು ವಿಚಾರಣೆ ಮಾಡ್ತಾರೆ.
ಈಗ ಮೆಡಿಕಲ್ ಎಜುಕೇಷನಲ್ಲಿ ಇದೆ ಸರ್ ಅದು.
ನಾನು ಹೇಳ್ತೀನಿ, ಅದೇನು ಚೆಕಪ್ ಮಾಡಿಸ್ತೀನಿ
ಸರ್, ಜಿಲ್ಲೆಯಲ್ಲಿ ಗ್ರಾಮೀಣ ಏನು ಪ್ರಾಥಮಿಕ PHCಗಳೇನಿದೆ, PHCಗಳಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ವೈದ್ಯರ ಕೊರತೆ ಇರೋವಂಥದ್ದು ಹಿಂದಿಂದನೂ ಕೂಡ ಅದು ಹಾಗೆ ಕಂಟಿನ್ಯೂ ಆಗಿದೆ. ಈಗೇನಾದ್ರು ಒಂದಷ್ಟು ವಿಶೇಷವಾಗಿ ಗಮನ ಹರಿಸ್ಲಿಕ್ಕೆ ಸಾಧ್ಯ ಇದೆಯಾ?
ನೋಡೋಣ. ಅದ್ರ ಬಗ್ಗೆ ಹೇಗೆ ಮಾಡಬೇಕು ಅಂತ ನೋಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ವೈದ್ಯರು ನಾವು ಕೊಡುವಂಥ ಒಂದು ಸಂಬಳಕ್ಕೆ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ಕಾಂಟ್ರಾಕ್ಟ್ ಮೇಲೂ ಕೂಡ ಬರ್ತಾ ಇಲ್ಲ, ಕರೆದ್ರೂ ಕೂಡ ಬರ್ತಾ ಇಲ್ಲ. ಅದಕ್ಕೆ ಇದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಮುಂದೆ ಇದಕ್ಕೆ ಏನು ಮಾಡಬೇಕು ಅಂತ CM ಅವ್ರ ಜೊತೆ ಮಾತನಾಡಿದ್ದೀನಿ. ಈ ಒಂದು ಆಯುರ್ವೇದ ನಂತರ ಏನೋ ಒಂದು ತೀರ್ಮಾನ ಮಾಡೋಣ ಅಂತ ಹೇಳಿದ್ದಾರೆ.
ಸರ್, ಮೂಡ ಹಗರಣದಲ್ಲಿ ಈಗಾಗಲೇ ಲೋಕಾಯುಕ್ತ ತನಿಖೆಯನ್ನು ಮಾಡಿ ಬಿ ರಿಪೋರ್ಟನ್ನು ಕೊಟ್ಟಿದೆ. ಬಟ್ ಕೇಂದ್ರ ಸಚಿವ HDK ಅವರು ಇದು ಭಾಳ ಸ್ಪಷ್ಟವಾಗಿ ಕಣ್ಣಿಗೆ ಕಟ್ಟದಂಗೆ ಕಾಣುತ್ತೆ ಏನೆಲ್ಲ ಅವ್ಯವಹಾರ ಆಗಿದೆ ಅಂತೇಳಿ. ಆದ್ರೂ ಕೂಡ ಲೋಕಾಯುಕ್ತ ಸಿದ್ದರಾಮಯ್ಯವರ ಪರವಾಗಿ ವರದಿಯನ್ನು ಕೊಟ್ಟಿದೆ, ಅವರೇ ಬರ್ಸ್ಕೊಂಡಿದ್ದಾರೆ ಅದನ್ನು ಅಂತೇಳಿ ಹೇಳ್ತಾರೆ.
ನೋಡಿ, ಈಗ ಲೋಕಾಯುಕ್ತ ಸಂಸ್ಥೆ ಸ್ವಾಯತ್ತದ ಸಂಸ್ಥೆ, ಆಯಿತಾ? ಆ ಸಂಸ್ಥೆ ತನಿಖೆ ಮಾಡಿದಾಗ ಆ ತನಿಖೆಯ ವರದಿಯನ್ನು ನಿಮಗೆ ಇಷ್ಟ ಇಲ್ಲದೆ ಹೋದರೆ ನೀವು ಬೇಕಾದ್ರೆ ಅದ್ರ ಮೇಲೆ ಬೇರೆ ಥರ ಕಾನೂನಿನ ಹೋರಾಟ ಮಾಡಿ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಆದರೆ ಆ ಸಂಸ್ಥೆಯನ್ನೇ ನೀವು ಸಂಶಯದಿಂದ ನೋಡ್ತಕ್ಕಂಥ ಮಾಡಿದ್ರೆ ನಾಳೆ ಸಂಸ್ಥೆ ಆ ಸಂಸ್ಥೆಯಲ್ಲಿ ಉಳಿತದೆ. ಲೋಕಾಯುಕ್ತ ಸಂಸ್ಥೆ ಅದು ತನಿಖೆ ಮಾಡಿ ಮತ್ತು ಆ ತನಿಖಾ ವರದಿ ಹೈಕೋರ್ಟ್ ಮುಂದೆನೂ ಕೂಡ ಕೆಲವರು ಹೋದರು CBIಗೆ ವಹಿಸಿ ಅಂತ. ಹೈಕೋರ್ಟ್ ಜಡ್ಜ್ ಅವರು ಏನು ಹೇಳಿದ್ರು, ಅದರ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು. ಅದರಿಂದ ಈಗ ಅವರಿಗೆ ಮಾನ್ಯ ಕುಮಾರಸ್ವಾಮಿ ಅವರಿಗೆ ಅವ್ರದ್ದೇ ಆದಂಥ 108 ಸಮಸ್ಯೆಗಳಿದೆ. ಅದರಿಂದ ಅವರು ಪಾರಾಗಿ ಬಂದರೆ ಅದ್ರ ಬಗ್ಗೆ ಗಮನ ಕೊಡಲಿ. ಯಾಕೆಂತ ಹೇಳಿದ್ರೆ ಮುಂದೆ ಏನಾಗುತ್ತೆ ಹೇಳೋಕ್ಕಾಗಲ್ಲ. ಅವ್ರ ಮೇಲೆ ಆಗಿರುವಂಥ ಏನೀಗ ಚಾರ್ಜಸ್ ಇದೆ, ಆ ಚಾರ್ಜಸ್ಸು ಅವರು ಈಗ ಕೋರ್ಟ್ಗಳಲ್ಲೆಲ್ಲ ಇದೆ. ಅದರ ಬಗ್ಗೆ ಹೆಚ್ಚು ಗಮನ ಕೊಟ್ಟು ಅವರು ಅದನ್ನು ಪಾರಾಗೋದಕ್ಕೆ ಪ್ರಯತ್ನ ಮಾಡಲಿ.
ಈ ಪರಮೇಶ್ವರ್ ರಾಜೀನಾಮೆ ಮಾಡಿ ಎಲ್ಲೋ ಒಂದು ಕಡೆ ಹೇಳಿದ್ರಲ್ಲ ಪರಮೇಶ್ವರ್.
ಅವರು ಏನೇನು ಮಾಡಿದ್ದಾರೆ ಕುಮಾರಸ್ವಾಮಿಯವರು, ಅದ್ರ ಬಗ್ಗೆ ನೀವು ಕುಮಾರಸ್ವಾಮಿಯವ್ರನ್ನ ಸಿದ್ದರಾಮಯ್ಯ ಜೊತೆ ಹೋಲಿಕೆ ಮಾಡೋಕ್ಕಾಗೋದಿಲ್ಲ, ಆಯಿತಾ? ಸಿದ್ದರಾಮಯ್ಯವರೇ ಅವರ ಒಂದು ಜೀವನದಲ್ಲಿ ಅವರ ರಾಜಕೀಯ ಜೀವನ ಯಾವ ರೀತಿ ನಡೆಸಿದರೆ ಇಡೀ ರಾಜ್ಯಕ್ಕೆ ಗೊತ್ತಿದೆ. ಸೊ ಕುಮಾರಸ್ವಾಮಿ ಅವ್ರು ಹೇಳಿದ ತಕ್ಷಣ ಯಾರು ಕೂಡ ಒಪ್ತಾರೆ ಅಂತ ನಾನಂತೂ ನಂಬೋದಿಲ್ಲ.
ಸರ್, ಈಗ ರಾಜ್ಯದಲ್ಲಿ ಇನ್ನೂ ಕೂಡ ನಿಮ್ಮ ಸರ್ಕಾರದ ಸಚಿವರು ಮತ್ತು ಶಾಸಕರ ನಡುವೆ, ಅಂದರೆ ಸ್ಪೆಷಲಿ ದಲಿತ
ಏನಿಲ್ಲ, ಏನಿಲ್ಲ.
ಸಮಾವೇಶ ನಡೆಯುವಂಥದ್ದು ಮತ್ತೆ ಮತ್ತೆ
ಸಮಾವೇಶ ನಡೆಯೋದಕ್ಕೂ ಅದಕ್ಕೂ ಅದಕ್ಕೂ ಏನು ಸಂಬಂಧ ಇದೆ? ಏನು ಆ ಥರ ನಮ್ಮಲ್ಲಿ ಏನು ಸಮಸ್ಯೆನೇ ಇಲ್ಲ.
ಅಲ್ಲ, ಈಗಾಗಲೇ ಒನ್ ಟೈಮು ಸತೀಶ್ ಜಾರಕಿಹೊಳಿ ಅವರು ಹೋಗಿ ಭೇಟಿಯಾಗಿ ಬಂದರು ಹೈಕಮಾಂಡನ್ನ, ಮತ್ತೊಂದು ಕಡೆ ಪರಮೇಶ್ವರ್ ಅವ್ರನ್ನ ಭೇಟಿಯಾಗಿ ಬಂದರು.
ಭೇಟಿ ಹೈಕಮಾಂಡ್ ಭೇಟಿ ಆಗೋದ್ರಲ್ಲಿ ತಪ್ಪೇನಿದೆ? ನಾನು ಹೋಗಿ ಭೇಟಿ ಆದ್ರೆ ನೀವು ಅದನ್ನು ಹೇಳಲಿಲ್ಲ ಅಷ್ಟೇ.
DK Shivakumar ಕೂಡ ಹೋಗಿದ್ದಾರೆ ಸರ್.
ನೀವು ಬೇರೆ ಅವ್ರು ಹೋದರೆ ಮಾತ್ರ ನೀವು ಸುದ್ದಿ ಮಾಡ್ತೀರಾ,
ಇವತ್ತು DKಶಿ ಅವರು ಕೂಡ ಹೋಗಿದ್ದಾರೆ.
ಅಲ್ಲ, ನೀವು ಅಂದ್ರೆ ಹೇಳಿಲ್ಲ.
ನಾವು ಹೋದಾಗ ನೀವು ಸುದ್ದಿ ಮಾಡಲಿಲ್ಲಲ್ಲ.
ನೀವು CM ಸ್ಥಾನ ಕೇಳಿಲ್ಲ ಸರ್.
ಯಾರೇನು ನೋಡಿ, CM ಸ್ಥಾನ ಯಾರು ಕೇಳ್ತಾ ಇದ್ದಾರೆ? ಸುಮ್ಮನೆ ನೀವೇ ಕೇಳ್ತಾ ಇದ್ದೀರಾ CM ಸ್ಥಾನ ಯಾರು ಕೇಳ್ತಾ ಇದ್ದಾರೆ? CM ಸ್ಥಾನ ಯಾರೂ ಕೇಳ್ತಾ ಇಲ್ಲ. CM ಸ್ಥಾನ CM ಅವರು ಇದ್ದಾಗ CM ಸ್ಥಾನ ಕೇಳೋಕ್ಕಾಗ್ತದಾ? ಅದು ಸಿದ್ದರಾಮಯ್ಯ ಅವ್ರದ್ದು CM ಇದ್ದಾಗ ಕೇಳೋಕ್ಕಾಗ್ತದಾ? ಆಗೋದಿಲ್ಲ. Okay, thank you.
ಬನ್ನಿ.